ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. 2025 ನವೆಂಬರ್ 13ರಿಂದ ನವೆಂಬರ್ 30ರವರೆಗಿನ ಸಮಯದಲ್ಲಿ ಮಿಥುನ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಸಮಯದಲ್ಲಿ ಮುಖ್ಯವಾಗಿ ಯಾವುದಾದರೂ ಗ್ರಹಗಳ ಸ್ಥಿತಿ ಬದಲಾವಣೆಯಾಗುತ್ತಿದೆಯೇ ಎಂದರೆ, ನವೆಂಬರ್ 12ರವರೆಗೆ ಕರ್ಕಾಟಕದಲ್ಲಿ ಫಾರ್ವರ್ಡ್ ಮೋಷನ್ನಲ್ಲಿದ್ದಂತಹ ಗುರುಗ್ರಹ ನವೆಂಬರ್ 13ರಿಂದ ಕರ್ಕಾಟಕದಲ್ಲಿ ವಕ್ರೀಕರಿಸಲಿದ್ದಾರೆ. ಹಾಗೆ ರವಿಗ್ರಹವು ನವೆಂಬರ್ 16ರವರೆಗೆ ತುಲಾರಾಶಿಯಲ್ಲಿದ್ದು ನವೆಂಬರ್ 17ರಿಂದ ತನ್ನ ಮಿತ್ರ ಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಹಾಗೆ ಮುಖ್ಯವಾಗಿ ಶುಕ್ರನು ತನ್ನ ಸ್ವಕ್ಷೇತ್ರವಾದಂತಹ ತುಲಾರಾಶಿಯಲ್ಲಿರ್ತಾರೆ. ಕುಜ ತನ್ನ ಸ್ವಸ್ಥಾನವಾದಂತಹ ವೃಶ್ಚಿಕ ರಾಶಿಯಲ್ಲಿರ್ತಾರೆ. ಹಾಗೆ ಉಳಿದ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ಈ ನವೆಂಬರ್ನ ಸೆಕೆಂಡ್ ಹಾಫ್ನಲ್ಲಿ ಮಿಥುನ ರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ತಿಳಿಸೋಣ. ಮಿಥುನ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ತಾವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಖ್ಯವಾಗಿ ಗುರುವು ಕರ್ಕಾಟಕದಲ್ಲಿ ಬಲವಾಗಿರ್ತಾರೆ. ನವೆಂಬರ್ 13ರಿಂದ ಗುರುವು ವಕ್ರೀಕರಿಸಿದರೂ ಸಹ ಬಲವಾದ ಸ್ಥಾನದಲ್ಲಿರೋದ್ರಿಂದ ಶುಭ ಫಲಗಳನ್ನೇ ನೀಡಲಿದ್ದಾರೆ. ವಕ್ರೀಕರಿಸೋದೆಂದರೆ ಹಿಮ್ಮುಖ ಚಲನೆ ಎಂದರ್ಥ. ನವೆಂಬರ್ 13ರಿಂದ ಮಂದಗತಿಯಲ್ಲಿದ್ದಂತಹ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಸಾಕಷ್ಟು ವೇಗದಲ್ಲಿರ್ತದೆ. ಈ ನವೆಂಬರ್ನ 3 ಮತ್ತು 4ನೇ ವಾರದಲ್ಲಿ ಧನ ಪ್ರವಾಹವೆಂದೇ ಹೇಳಬಹುದು. ಹಾಗೆ ಮುಖ್ಯವಾಗಿ ಗುರುವು ಶುಭಗ್ರಹವಾದ್ದರಿಂದ ಸಂತಾನ ಫಲಗಳು, ಕುಟುಂಬ ಸಂತೋಷ ಕಾರಕನು ಮತ್ತು ಜ್ಞಾನಕಾರಕನೂ ಆದಂತಹ ಗುರುವಿನಿಂದ ಸಾಕಷ್ಟು ಅನುಕೂಲಗಳನ್ನು ಕಾಣಲಿದ್ದೀರಿ. ಗುರುವು ಧನಕಾರಕನು, ಹಾಗೆ ಧನಾಧಿಪತಿ ಕಾರಕನಾಗಿರೋದ್ರಿಂದ ಆರ್ಥಿಕವಾಗಿ ಸಾಕಷ್ಟು ಆದಾಯವನ್ನು ಕಾಣಬಹುದು. ಮುಖ್ಯವಾಗಿ ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆಯುವುದು.
ಯಾರಾದರೆ ಜಾಬ್ಗಾಗಿ ಪ್ರಯತ್ನ ಪಡ್ತಿದ್ದೀರಿ, ನಿಮಗೆ ಈ ನವೆಂಬರ್ನ 3 ಮತ್ತು 4ನೇ ವಾರದಲ್ಲಿ ಉದ್ಯೋಗ ದೊರೆಯುವಂತಹ ಸಾಧ್ಯತೆಗಳು ಬಲವಾಗಿರ್ತವೆ. ನಿಮ್ಮ ಪ್ರಯತ್ನ ಈ ಸಮಯ ತಾವು ಉದ್ಯೋಗ ಹುಡುಕಾಟದ ಪ್ರಯತ್ನದಲ್ಲಿ ತಾವು ಯಶಸ್ವಿ ಆಗ್ತೀರಿ ಅಂತಲೇ ಹೇಳ್ಬಹುದು. ಧೈರ್ಯದಿಂದ, ಕಾನ್ಫಿಡೆಂಟ್ನಿಂದ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ. ಈ ಸಮಯ ಮಿಥುನ ರಾಶಿಯವರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ ಎಂದು ಗ್ರಹಸ್ಥಿತಿಗಳು ಗೋಚರಿಸುತ್ತಿವೆ. ಹಾಗೆ ವ್ಯಾಪಾರ, ಬಿಸ್ನೆಸ್ ಮಾಡ್ತಕ್ಕಂಥವರಿಗೆ ನಿಮ್ಮ ಹಳೆಯ ಕಸ್ಟಮರ್ಸ್ಗಳು ಮರಳಿ ನಿಮ್ಮ ಬಳಿ ವ್ಯವಹಾರವನ್ನು ಮಾಡಲು ಬರ್ತಕ್ಕಂತಹ ಅವಕಾಶಗಳಿವೆ. ವ್ಯಾಪಾರ ಸ್ಥಳದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯ, ಹಾಗೆ ಈ ರೀತಿ ಪರಿಚಯವಾದಂತಹ ವ್ಯಕ್ತಿಗಳಿಂದ ನಿಮ್ಮ ಒಂದು ಬಿಸ್ನೆಸ್ಗೆ ಹೆಚ್ಚಿನ ಅನುಕೂಲವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಗುರುದೃಷ್ಟಿ ಮತ್ತು ಗುರುಬಲದಿಂದ ನಿಮ್ಮ ವ್ಯಾಪಾರ ಕ್ಷೇತ್ರವು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯುವಂತಹ ಅವಕಾಶಗಳು ಬಲವಾಗಿವೆ ಅಂತ ಹೇಳ್ಬಹುದು. ಮಿಥುನ ರಾಶಿಯವರಿಗೆ ಯಾರಾದರೆ ಸಂತಾನ ಹೊಂದಲು ನೋಡಿ, ನಿಮಗೆ ಸಂತಾನ ಭಾಗ್ಯ ಕೂಡಿ ಬರ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿವೆ. ಆರ್ಥಿಕ ಸ್ಥಿತಿಯಲ್ಲಿ ನೋಡೋದಾದರೆ ಧನ ಆದಾಯ ಹೆಚ್ಚಾಗ್ತದೆ. ಆದರೆ ಜಾಗರೂಕತೆಯಿಂದ ಹಣವನ್ನು ಉಳಿಸಿಕೊಳ್ತಕ್ಕಂತಹದ್ದು ಜಾಣತನ. ಅನೇಕ ಮೂಲಗಳಿಂದ ಹಣ ಬರುವಂತಹ ಮಾರ್ಗವಿರುತ್ತದೆ. ಬಂದಂತಹ ಹಣವನ್ನು ಅನಗತ್ಯ ಖರ್ಚುಗಳ ಮೇಲೆ ಹಿಡಿತವಿಟ್ಟು ಅದನ್ನು ಸೇವಿಂಗ್ಸ್ ಅಂದರೆ ಉಳಿತಾಯ ಮಾಡ್ತಕ್ಕಂತಹ ಯೋಜನೆಗಳನ್ನು ಪ್ಲಾನ್ ಮಾಡಿಕೊಂಡು ಹಣವನ್ನು ಉಳಿತಾಯ ಮಾಡುವುದು ಸೂಕ್ತ. ಈ ಸಮಯ ಕುಜ ಸ್ವಸ್ಥಾನದಲ್ಲಿರುವುದು. ಈ ಕುಜ ಬಲವಾಗಿರ್ತಾರೆ. ಮುಖ್ಯವಾಗಿ ಭೂಮಿ ಖರೀದಿಗೆ, ವ್ಯವಸಾಯ ಸಂಬಂಧ ಕಾರ್ಯಗಳಿಗೆ, ಗೃಹ ಪ್ರವೇಶ ಅಥವಾ ಯಾವುದಾದರೂ ಹೊಸದಾದಂತಹ ಒಂದು ಪ್ಲಾಟ್ ಖರೀದಿಗೆ ಇದು ಶುಭ ಸಮಯ ಅಂತ ಹೇಳಬಹುದು. ನವೆಂಬರ್ನ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಕಂಡಾಗ ಈ ಸಮಯದಲ್ಲಿ ಲಾಭಗಳು ಹೆಚ್ಚಾಗುತ್ತವೆ, ನಿಮ್ಮ ಒಂದು ಸಾಲಗಳು ಕಡಿಮೆಯಾಗುತ್ತವೆ ಅಂತ ಹೇಳಬಹುದು. ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಕೆಲವರಿಗೆ ನಿಮ್ಮ ಆದಾಯದೊಂದಿಗೆ ದ್ವಿತೀಯ ಆದಾಯ ಅಂದರೆ ಯಾವುದಾದರೂ ಸೈಡ್ ಇನ್ಕಮ್ ಬರ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿವೆ. ಶುಕ್ರನು ನಿಮಗೆ ಪಂಚಮಾಧಿಪತಿ, ಪಂಚಮ ಸ್ಥಾನದಲ್ಲೇ ಇದ್ದಾರೆ. ಕುಟುಂಬದಲ್ಲಿ ಉಲ್ಲಾಸ, ಉತ್ಸಾಹ, ಪ್ರೀತಿಯಿಂದ ಕೂಡಿರ್ತದೆ. ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಫೇವರ್ ಆಗಿ ನಡೆದುಕೊಳ್ತಾರೆ. ನೀವು ಯಾವುದೇ ನಿರ್ಣಯವನ್ನು ತೆಗೆದುಕೊಂಡರೂ ಸಹ ನಿಮ್ಮ ಕುಟುಂಬ ಸದಸ್ಯರ ಒಪ್ಪಿಗೆ ಸಿಗುತ್ತೆ. ಕುಟುಂಬದಲ್ಲಿ ಪ್ರಶಾಂತವಾದಂತಹ ವಾತಾವರಣ ಕೂಡಿ ಬರ್ತದೆ. ಅನೇಕ ವಿಷಯಗಳಲ್ಲಿ ನಿಮ್ಮ ಬಂಧುಗಳಿಂದಲೂ ಸಹ ಸಹಕಾರವು ದೊರೆಯುತ್ತೆ ಅಂತ ಹೇಳಬಹುದು. ಮಿಥುನ ರಾಶಿಯ ವಿದ್ಯಾರ್ಥಿಗಳೇ, ನವೆಂಬರ್ 16ರಿಂದ ರವಿಗ್ರಹವು ಆರನೇ ಸ್ಥಾನಕ್ಕೆ ಪ್ರವೇಶಿಸುತ್ತಾರೆ. ಸೊ ಇದರಿಂದ ನಿಮ್ಮಲ್ಲಿ ಧೈರ್ಯ, ಸ್ಥಿರತ್ವ, ಪರಾಕ್ರಮ ಹೆಚ್ಚಾಗಲಿದೆ ಅಂತ ಹೇಳ್ಬೋದು. ಯಾವುದಾದರೂ ಕಾಂಪಿಟೇಟಿವ್ ಪರೀಕ್ಷೆಗಳಲ್ಲಿ ಹಾಗೆ ಸ್ಪೋರ್ಟ್ಸ್ಗಳಿರಬಹುದು ಮತ್ತು ಕೆಲವೊಂದು ಸವಾಲುಗಳಲ್ಲಿ ತಾವು ಯಶಸ್ವಿ ಆಗ್ತೀರಿ ಅಂತ ಹೇಳಬಹುದು. ಹಾಗೆ ಮಿಥುನ ರಾಶಿಯ ಮಿತ್ರರೇ, ನಿಮಗೆ ಎರಡನೇ ಸ್ಥಾನದಲ್ಲಿ ಗುರುವು, ಐದನೇ ಸ್ಥಾನದಲ್ಲಿ ಶುಕ್ರನು. ಸೊ ಸಮಾಜದಲ್ಲಿ ಒಳ್ಳೆಯ ಹೆಸರು, ಕೀರ್ತಿ, ಗೌರವವನ್ನು ಪಡಿತಕ್ಕಂತಹ ಹೆಚ್ಚಿನ ಅವಕಾಶಗಳಿರುತ್ತವೆ. ಸೊಸೈಟಿಯಲ್ಲಿ ರೆಸ್ಪೆಕ್ಟ್ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ವಿವಾಹವಿಲ್ಲದಂತಹ ಯುವಕ ಯುವತಿಯರಿಗೆ ವಿವಾಹ ಭಾಗ್ಯದ ಸೂಚನೆಗಳು ಹೆಚ್ಚಾಗಿ ಕಾಣ್ತಿವೆ. ವಿವಾಹ ಸಂಬಂಧಗಳ ನಿಶ್ಚಯ ಅಥವಾ ವಿವಾಹ ದಿನಾಂಕ ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಈ ನವೆಂಬರ್ 13ರಿಂದ 30ರವರೆಗೆ ಮಿಥುನ ರಾಶಿಯವರಿಗೆ ಅತ್ಯಂತ ಶುಭ ಸಮಯವೆಂದೇ ಹೇಳಬಹುದು. ಲಾಭ, ವಿಜಯ, ಹೆಸರು, ಕೀರ್ತಿ, ಗೌರವ, ಮಾನಸಿಕವಾದಂತಹ ಆನಂದ, ಹಾಗೆ ಆರ್ಥಿಕವಾಗಿ ಧನಲಾಭದಿಂದ ಕೂಡಿದಂತಹ ಈ ಒಂದು ನವೆಂಬರ್ನ ಸೆಕೆಂಡ್ ಹಾಫ್ ನಿಮಗೆ ಅದೃಷ್ಟದ ಸಮಯ. ಗುರು, ಶುಕ್ರ ಮತ್ತು ಕುಜನ ಗ್ರಹಸ್ಥಿತಿ ನಿಮಗೆ ಬಹಳ ಅನುಕೂಲಗಳು ನೀಡಲಿವೆ ಅಂತ ಹೇಳಬಹುದು. ಅದು ಸಹ ನಿಸ್ಸಂದೇಹವಾಗಿ ನೀವು ಈಗ ತಿಳಿಸಿದಂತಹ ಈ ಎಲ್ಲ ಫಲಗಳನ್ನು ಪಡೆಯೋದ್ರಲ್ಲಿ ಸಾಕಷ್ಟು ಅವಕಾಶಗಳಿರ್ತವೆ. ಈ ಸಮಯ ತಾವು ಮಾಡ್ತಕ್ಕಂತಹ ಪ್ರತಿ ಕಾರ್ಯದಲ್ಲಿಯೂ ಸಹ ತಾಯಿ ಭವಾನಿ ದೇವಿಯ ಅನುಗ್ರಹವಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಇದಿಷ್ಟು ಮಿಥುನ ರಾಶಿಯವರ ನವೆಂಬರ್ ತಿಂಗಳ ಸೆಕೆಂಡ್ ಹಾಫ್ ಫಲಗಳು. ವೀಕ್ಷಕರೇ, ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.